ಇರೋ ಇರೋ, ನಿಂತ್ಕೊ ನಿಂತ್ಕೊ.
ಯಾವತ್ತು ಎತ್ಕೊಂಡು ಓಡಾಡಿದೀನೋ ಈ ತರ?
ಒಂದು ಹಸು ಎತ್ತಾಕ್ಬಿಟ್ಟು ಹೆಂಗ್ ಮಲ್ಗಿದಾನೆ.
ಅತಿ ಶೀಘ್ರದಲ್ಲಿ.
ಆ ಗಂಜಲಾಗ್ತೈತೆ.
Hello guys, welcome back to my YouTube channel.
ನಾನೇ ಕೊಡ್ತೀನಿ ಬಾರೋ.
ಏನ ನಮ್ಮ ಅಣ್ಣನೇ ಇಂಟ್ರೋ ಕೊಡ್ತಾನೆ ಅಂತೆ ಗಾಯ್ಸ್ ಇವತ್ತು.
ಅದನ್ನು.
ಹಾಂ ಬ್ರೋ, ಕನ್ನಡ ಬ್ರೋ, ನಿಮ್ಮದು ಕನ್ನಡ ಸ್ಲ್ಯಾಂಗ್ ಬರಲಿ. ಲ್ಯಾಗ್ ಆಯಿತು, ಲ್ಯಾಗ್, ಇದು ಲ್ಯಾಗ್, ಇವೆಲ್ಲ ಎಡಿಟು.
ನಮಸ್ ಪರವಾಗಿಲ್ಲ, ಹಾಕೋ. ನಮಸ್ಕಾರ.
ಜೋರಾಗಿ ಸೌಂಡ್ ಬೇಕು ಗೊತ್ತು.
ನಮಸ್ಕಾರ ಕರ್ನಾಟಕ, ಕೆಚ್ಚೆದೆಯ ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರಗಳು. ಇವತ್ತು ಏನ್ ಸ್ಪೆಷಲ್ ಅಂದ್ರೆ,
ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ಇಷ್ಟು ವಿಡಿಯೋ ಕಾನ್ಸೆಪ್ಟ್ ಏನಿಲ್ಲ, ಫುಲ್ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಇವತ್ತು ನೆಕ್ಸ್ಟ್ ಲೆವೆಲ್ ವಿಡಿಯೋ ಕೊಡ್ತಾ ಇದೀವಿ. ಏನ್ ವಿಡಿಯೋ ಅಂತ ನೋಡಿ.
ಹೇ ಹೇಳ ನೋಡ.
ನೋಡಿ ನೀವೇ ಈಗ ಗೊತ್ತಾಗುತ್ತೆ.
ಸೇ ವಿಡಿಯೋ ಏನಂದ್ರೆ ಸೇಯಿಂಗ್ ಎಷ್ಟು ಮಮ್ಮಿ.
ಎಷ್ಟು ಮಮ್ಮಿನೋ ಗಿಷ್ಟು ಮಮ್ಮಿನೋ ಅವೆಲ್ಲ ಬೇಡ. ಚಾಲೆಂಜ್ ಕೊಡ್ತೀವಿ. ಯಾವ ರೀತಿ ಚಾಲೆಂಜ್ ಇರುತ್ತೆ, ಇಲ್ಲಿ ತನಕ ಯಾರು ನೋಡಿಲ್ಲ, ಇಲ್ಲಿ ತನಕ ಯಾರು ಮಾಡಿಲ್ಲ, ಇಲ್ಲಿ ತನಕ ಯಾರು ಕೇಳಿಲ್ಲ.
ಯಾರಿಗೆ ಕೊಡ್ತೀಯಾ? ಯಾರಿಗೋ? ನನ್ಗ ಯಾರಿಗೆ? ಅದನ್ನ ಹೇಳು.
ನಿನ್ಗೆ ಕಣ ಹೀರೋ ಕೊಡ್ತೀನಿ ನಡಿಯೋ, ಮಾಡುವಂತೆ ಮಾಡುವಂತೆ ನಡಿ ರಾಜ.
ಸರಿ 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 ಗಾಯ್ಸ್, ಇವಾಗ ಸಿಂಪಲ್ಲು, ನನಗೆ ಅವ್ರು ಚಾಲೆಂಜ್ ಕೊಡ್ತಾರೆ, ನಾನು ಆ ಚಾಲೆಂಜ್ನ ಮಾಡಬೇಕು. ಇನ್ ಕೇಸ್ ನಾನು ಮಾಡಿಲ್ಲ ಅಂದರೆ ಅವ್ರಿಗೆ ಪೆನಾಲ್ಟಿ ಫೈನ್ನ ಕಟ್ಟಬೇಕಾಗುತ್ತೆ ಗೈಸ್. ಅಷ್ಟೇ. ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಕರೆಕ್ಟಾಗಿ 11 ಗಂಟೆ. ಇವತ್ತು ಫುಲ್ಲು ಅವ್ರು ಏನೇನು ಕೊಡ್ತಾರೋ ಕಾಟ ಚಾಲೆಂಜ್ ಎಲ್ಲ ವಿಡಿಯೋ ಮಾಡಿ.
ಒಂದ್ ಐದೇ ಐದು ಕೊಡ್ತೀವಿ ಕಣೋ.
ಎಷ್ಟೋ ಎಷ್ಟನ ಕೊಡಿ
ಐದು ಚಾಲೆಂಜ್ ಮಾಡಿ ಸಾಕು.
ಏ, ನಾನು ಏನ್ ಹೇಳ್ತೀನೋ ಅದನ್ನು ಮಾಡ್ಬೇಕು ನೀನು ಅಷ್ಟೇ.
ಫೈವ್ ಚಾಲೆಂಜ್ ಅಕ್ಸೆಪ್ಟ್ ಮಾಡು.
ಅಷ್ಟೇ.
ಹಾ, ಐದು challenge.
Okay guys, let's start the challenge. Guys, first challenge ಕೊಡ್ತಿದ್ದಾರೆ, ಕೊಡಕ್ಕೆ ರೆಡಿ ಆಗಿದ್ದಾರೆ, ಯುದ್ಧಕ್ಕೆ ಸಿದ್ಧವಾಗಿದ್ದಾರೆ. ನೋಡಿ, ಅವನು ಲೈಟಿಂಗ್ಗೋಸ್ಕರ ಇಲ್ಬಾ ಇಲ್ಬಾ ಚೆನ್ನಾಗಿ ಕಾಣಿಸ್ತೀನಿ ಅಂತಿದ್ದಾನೆ. ಓಕೆ ಗೈಸ್, ಓಕೆ ಓಕೆ, ನಮ್ಮ ಅಣ್ಣನ demand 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 guys.
ಈ ಥರ ಎಲ್ಲ ನನಗೆ ಶೂಟ್ ಹಾಕಿದ್ರೆ ನಾನು ಬರೋಕಿಲ್ಲ, ಖಂಡಿಸ್ತೀನಿ.
ಖಂಡಿಸ್ತಾನೆ ಅಂತೆ ಗೈಸ್, ಖಂಡಿಸ್ತೀನಿ ಖಂಡಿಸ್ತೀನಿ ಅಂದ್ಬಿಟ್ಟು ಇವಾಗ ಎರಾ ಬಿರಿ ಹಾಕೊಂಡು ರುಬ್ತಾನೆ, ಅದಂತೂ ಫಿಕ್ಸು. ಓಕೆ,
ಆಯ್ತು, ಇವಾಗ ಇವೆಲ್ಲ ಜೋಕ್ಸ್ ಅಪಾರ್ಟ್. ಇವಾಗ ಫಸ್ಟ್ ಚಾಲೆಂಜ್ ಯಾವುದು ಅಂದ್ರೆ,
ಅಯ್ಯೋ ಕಾಲು ಸುಡ್ತೈತಪ್ಪ.
ಬಿಸ್ಲಿ ಕಾಲ್ ಸುಡ್ತೈತು.
ಫಸ್ಟ್ ಚಾಲೆಂಜ್ ಏನು ಅಂದ್ರೆ, ನಮ್ಮ ಮನೆ ಇದು ಆಕ್ಚುಲಿ ನಾವು ಇರೋದು ಹಳ್ಳಿಯಲ್ಲಿ, ನಿಮ್ಗೆ ಗೊತ್ತಿರ್ಬೋದು ಹಳ್ಳಿಯಲ್ಲಿ ಇದೀವಿ.
ಏನು ನಾವು ಹಳ್ಳಿ ಜನ ಗೈಸ್.
ಪಕ್ಕದಲ್ಲಿ ಒಂದು ಶೆಡ್ ಇದೆ, ಹಸು ಶೆಡ್. ಅದ್ರಲ್ಲಿ ಏನ್ ಚಾಲೆಂಜ್ ಕೊಡ್ತೀನಿ ಅಂತ ನೀವೇ ನೋಡೋರಂತೆ, ಮಜಾ ಮಾಡ್ತೀರಾ. ವೈಟ್ ಅಂಡ್ ಸಿ ಕೊಡ್ತೀನಿ ನಡಿಯಲ್ಲಿ.
ಹಸು ಸೆಡ್ಡಲ್ಲಿ ಏನು ಹಸು ತಳಿಯದ
ನಾನು ಏನೋ ಕೊಡ್ತೀನಿ ನಡಿಲ, ನಿನ್ಗೆ ಯಾಕ್ಲ
ಅಮ್ಮ? ಓವರ್ ಆಗೆಲ್ಲ ಕೊಡಂಗಿಲ್ಲ, ಹೇಳ್ತಾ ಇದ್ದೀನಿ ಫಸ್ಟ್.
ಅವೆಲ್ಲ ನೀನ್ ಹೇಳಂಗಿಲ್ಲ.
ಏ, ಏನ್ ಓವರ್ ನಾವ್ ಹೇಳಿದ್ ನೀನ್ ಮಾಡ್ಬೇಕು.
ಗೈಸ್ ಅಲ್ಲ
ಅವೆಲ್ಲ ನನಗೆ ಗೊತ್ತಿಲ್ಲ,
ನಾವ್ ಹೇಳೋದ್ನ ತಿಕಾ
ಇರೋದು.
ನೀನ್ ಮಾಡ್ಬೇಕು.
ಮುಚ್ಕೊಂಡು ಫಾಲೋ ಮಾಡ್ಬೇಕಷ್ಟೇ.
ಓ ಭಾರಿ ಮರ್ಯಾದೆ ಕೊಡ್ತವ್ರೆ ಗೈಸ್. ನನಗೂ ಟೈಮ್ ಬರುತ್ತೆ. ಸೇಯಿಂಗ್ ಎಷ್ಟು ವಸಂತ್ ಅಂತ ಮಾಡಲೇಬೇಕು ನೀನು. ಇಷ್ಟೇ ಅತಿ ಶೀಘ್ರದಲ್ಲಿ ಸೇಯಿಂಗ್ ಎಷ್ಟು ವಸಂತ್ ಅಂತನೂ ಮಾಡ್ತಾರೆ. ಮಾಡಿ ವಿಡಿಯೋ ಹಾಕ್ತೀನಿ ನೋಡಿ.
ನನ್ನ ಫೋನ್ ತಂದಿಲ್ಲ,
ಇವಾಗ ಕರ್ಕೊಂಡು ಹೋಗ್ತಾರೆ ಪಕ್ಕದ ಮನೆಗೆ.
ನೋಡಿ ಎಲ್ಲ ಪಾತ್ರೆ ತೊಳಿತಾ ಇದ್ದಾರೆ.
ನೋಡಿ ಎಲ್ಲ ಪಾದ ತೊಳಿತವ್ರೆ ನೋಡಿ. ಇದೇ ಶೆಡ್ಡು ನಮ್ಮ ಮನೆ ಪಕ್ಕ. ಎರಡೇ ಹಸು ಇರೋದು.
ಒಳಗೈತೆ ಬಾರೋ ತೋರಿಸ್ತೀನಿ.
ಹಸುಗೆ ಸ್ನಾನ ಮಾಡಿಸು, ಹಸು ಕೊಡ್ತಾರ. ನಾನು ಸ್ನಾನ ಮಾಡ್ತೇನೆ, ನಾನೇ ಸ್ನಾನ ಮಾಡ್ತಿರ್ಲಿಲ್ಲ ಹಸು.
ಅಯ್ಯೋ ನಿನಗೆ ಏನೋ ನಾವ್ ಹೇಳಿದ ಕೆಲಸ ಮಾಡಿ ನೋಡಲ್ಲಿ ಕರು ಹಾಕಿದ್ದು ಹೊಸದಾಗಿ.
ವಾವ್ ನೋಡಿ ಗೈಸ್,
ಇಲ್ಲ ನಾಲ್ಕಿದೆ ಕಣೋ ಸಗಣಿ.
ಕರು ಹಾಕಿದೆಯಂತೆ ಇವಾಗ ಹಾಕಿರೋದು.
ಸುಮ್ಮನೆ ಬರೋಣ ಅಂತ ಬರ್ಬಾರ್ದಾ? ಸುಮ್ಮನೆ
ಬರಲ್ಲ, ವಾಪಸ್ ಹೋಗ್ತೀವಿ, ವಾಪಸ್ ಹೋಗ್ತೀವಿ.
ನೀವು ಯಾಕೆ ಅಂತ ಕೇಳಿದ್ರೆ ಯಾಕೆ
ಆಂಟಿ ಗಾಬರಿ ಆಯ್ತವ್ರಲ್ವ.
ನಿಮ್ಮ ಮನೆ ಇನ್ಸ್ಪೆಕ್ಷನ್ ಮಾಡೋಣ ಅಂತ ಬಂದಿದ್ದೀವಿ. ಏನು
ಇದೆ ಇದೆ ಗೊತ್ತು ಗೊತ್ತು, ನಡಿ ನಡಿ ಆಮೇಲೆ
ಏನಿಲ್ಲ
ಎಲ್ಗೋ ಫಸ್ಟ್ ಆಂಟಿ ಹತ್ರ ಮಾತಾಡ್ಸ್ಕೊಂಡು, ಓನರ್ ಹಸು ಓನರ್ ಇದ್ದಾರೆ, ಹಸು ಓನರ್ ಹತ್ರ ಮಾತಾಡ್ಸ್ಕೊಂಡ್ ಬರೋಣ ಬನ್ನಿ.
ಫಸ್ಟ್
ಹಸು ಓನರ್, ಹಸು ಓನರ್ ಆಂಟಿ, ನಿಮ್ಮ ಹಸುನ ಇಟ್ಕೊಂಡು ವಿಡಿಯೋ ಮಾಡೋಣ ಅಂತ ಇದೀವಿ ನೋಡಿ.
ಮಾಡ್ಕೊಡ್ರಪ್ಪ.
ಮಾಡ್ಕೊಡ್ರಪ್ಪ.
ಎಷ್ಟು ಸಹಕಾರದಿಂದ ಸಪೋರ್ಟ್ ಮಾಡ್ತಾರೆ ನೋಡಿ ನಮ್ಮ ಅಕ್ಕಪಕ್ಕ ಮನೆಯವರು.
ಎತ್ಕೊಂಡು ಹೋಗ್ರಪ್ಪ.
ಆಯ್ತು ಮಾಡ್ಕೊಡಿ.
ಹಸುನ ಎತ್ಕೊಂಡು ಹೋಗೋದಾ?
ಎತ್ಕೊಂಡೆ ಹೋಗಿ, ಪರವಾಗಿಲ್ಲ.
ಎತ್ಕೊಂಡು
ಹಾಲ್ಗಿಲೆಲ್ಲ ಕರ್ಕೊಳ್ಳಿ.
ಕರ್ಕೊಳ್ಳಿ.
ಇವಾಗ ಅವ್ನು ಮಾಡ್ತಾನಂತೆ, ಎಷ್ಟು ಕೊಡ್ತೀರಾ ಕೂಲಿ?
ಕೂಲಿ ಕೂಲಿ ಕೊಡ್ಬೇಕು.
ಅಯ್ಯೋ ಅದನ್ನಂತ ನಾವು ಮಾತಾಡಲ್ಲ ಕಣಪ್ಪ, ನಾ ಬಾಯಿಂದ ಹೇಳೋನು.
ಓಕೆ, ಏನ್ ಟಾಸ್ಕು?
ಟಾಸ್ಕು ರಜನಿ ಅಣ್ಣ ಇಲ್ವಲ್ಲ, ರಜನಿ ಅಣ್ಣ ಬರೋ ತನಕ
ರಜೀಣ ಅಲ್ಲಿ ಅದ ಕಿತ್ಲಲ್ಲಿ
ಸಜ್ಜಿನಿಲ್ಲ.
ಎಲ್ಲಿ
ಅಲ್ಲಿ ಅವ್ನು ಕೂಗ್ರಿ.
ಅದೆಲ್ಲ ಕರೆಯಣ್ಣವ್ರ ಮನೆಗೆ ಹೋಗೋರು.
ಏ ಗೊತ್ತು ನೋಡ್ರಿ.
ಓಕೆ ಗೈಸ್
ರಜನಿ ಅಣ್ಣ
ನೋಡಿ, ಇವರೇ ಹಸು ಓನರ್.
ನೋಡಿ, ಇವರು ರಜನಿ ಅಣ್ಣ ಅಂತ.
ಹಸು ಓನರ್. ಈ ಹಸುಗಳೆಲ್ಲ ಮೇಂಟೈನ್ ಮಾಡೋದವ್ರೆ
ಇವಾಗ ಅವನು ಅವೆಲ್ಲ ಕ್ಲೀನ್ ಮಾಡ್ತಾನಂತೆ.
ಇವನ್ ಕೈ ಮಾಡ್ಸೋದು ಚಾಲೆಂಜ್.
ಯಾರು?
ನೋಡಿ.
ಇಲ್ಲ ಇಲ್ಲ ಇಲ್ಲ
ನೋಡಿ
ನೀನ್ ಸುಮ್ಮನಿರು, ಮಾಡ್ಲಿ ಅವನು.
ನಮ್ಮ ಅಣ್ಣ ನಮ್ಮ ಕಡೆ ಸಪೋರ್ಟ್. ಬೇಡ ಬೇಡ ಅಂತ
ಬೇಡ, ಇಲ್ಲ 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 ಮಾಡ್ಸು.
ಇಲ್ಲ ಇವಾಗ ಮಾಡ್ಲೇಬೇಕು. ನಾವ್ ಹೇಳೋದ್ನ ಚಾಲೆಂಜ್ ಅಂದ್ರೆ ಚಾಲೆಂಜು, ಇವಾಗ ಮಾಡೇ ಮಾಡ್ತಾರೆ.
ನಾನು ಹೇಳ್ತಾ ಇದ್ದೀನಿ ಒಂದು. ಹಾ
ಮಾಡ್ಸು,
ಹೋದ್ರೆ ಏನು ಇದು ಎತ್ಬೇಕಾ?
ನಿನ್ ಎತ್ಕೊಳ್ಳುತ್ತೆ, ನೀನ್ ಮಾಡ್ಸು.
ತೋರಿಸಿ, ಇದೆಲ್ಲ ಕ್ಲೀನ್ ಮಾಡ್ಬೇಕು.
ಇವಾಗ ನೀನ್ ಫ್ರೀ ತಾನೆ? ಫ್ರೀನೇ ಕೆಲಸ ಆಯ್ತಾ?
ಕೈಯಲ್ಲಿ ಎತ್ತು.
ಫ್ರೀನೇ ತಾನೆ? ಮಾಡ್ಸು ಮತ್ತೆ. ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಕಸ ಆಯ್ತು ಎಲ್ಲ ಕ್ಲೀನ್ ಮಾಡ್ಸು.
ಅಕ್ಕೋ ಬೇಡ ಕಣಕ್ಕೋ.
ಏ ಮಾಡ್ಸೋದು
ಮಾಡ್ಸು ಹೇಳ್ತೀನಿ ನೀನು.
ಅಲ್ಲೋ ಅದು ಹಸು ಹೋದ್ರೆ
ಅದೇ ಏ ಸುಮ್ಮನಿರಟ್ಟಿ ನೀನು.
ಒದಿಯಲ್ಲ ಒದಿಯಲ್ಲ.
ನೋಡು, ಆಂಟಿ ಎಲ್ಲ ನಮಗ್ ಸಪೋರ್ಟು, ಆಂಟಿ ಅಣ್ಣ ಎಲ್ಲ ನಮಗ್ ಸಪೋರ್ಟು.
ಓ ನಾವು ಬೇಡ, ನಮ್ಗೆ ಏನು ಮಾಡ್ಬೇಡ ಕಣಪ್ಪ.
ನೋಡ್ರಿ ನೋಡಿ, ಮಾಡಬೇಡಿ ಅಂತ ನಮಗ್ ಸಪೋರ್ಟ್
ನಾನು ಒಳಕ್ ಹೋಗಿಲ್ಲ.
ಇಲ್ಲ
ಮಾಡ್ತಿದ್ದಾರೆ.
ಇಲ್ಲ ಇಲ್ಲ ನಾವು ವಿಡಿಯೋ
ಇಲ್ಲ ಮಾಡ್ದೆ ಮಾಡಿಸ್ತೀವಿ.
ಇವರಿಬ್ರು ಬಿಡ್ತಿಲ್ಲ.
ಮೊಬೈಲ್ ಮಾಡ್ಲಿರ
ಇವಾಗ ಮಾಡ್ಲೇಬೇಕು, ಕ್ಲೀನ್ ಮಾಡಿಸು ಹೇಳ್ತೀನಿ ಬಿಡು.
ನೋಡ್ರಿ ಗೈಸ್, ಇದನ್ನ ಇವತ್ತು ಇವನು ಕೈಲಿ ಎತ್ತಿಸ್ತಾ ಇದ್ದೀನಿ.
ಅಷ್ಟೇ ಅಲ್ಲ ನೋಡಿ, ಶೆಡ್ ಶೆಡ್ ಇದಾಗ ತೋರಿಸ್ಕೊಡ್ರಿ
ಲೆವೋ ಇನ್ಸ್ಟಾಗ್ರಾಮ್ಗೇನೋ ಇನ್ಸ್ಟಾಗ್ರಾಮ್ಗೆ ಒದಿಯಲ್ಲ ಒದಿಯಲ್ಲ.
ಹೊಡೆದು ಗಿಡ್ದ್ಬಿಟ್ರೆ ಏನ್ ಮಾಡೋದು?
ನೋಡಿ, ಫುಲ್ ಶೆಡ್ ಇದು. ಇವೆಲ್ಲ ಇವಾಗ ಕ್ಲೀನ್ ಮಾಡಿಸ್ತೀನಿ ಒಂದ್ ಕೈಲಿ.
ಪಿಕ್ಚರ್ ಅಲ್ಲಿ ನೋಡಿದೀನಿ, ಪಿಕ್ಚರ್
ಎತ್ಲಿ ಇರ್ಲಿ. ಎದ್ದು.
ಅವೋ ಇನ್ಸ್ಟಾಗ್ರಾಮ್ಗಿನ
ಅಲ್ಲ ಅಲ್ಲ, ಇದಕ್ಕೆ.
ಇದು ಯೂಟ್ಯೂಬ್ಗೆ.
ಯೂಟ್ಯೂಬ್ಗ ಮತ್ತೆ ಎತ್ಕೋಗಾರೆ ಅಲ್ಲೈತೆ.
ಹಾ,
ಹೇಳು ಹೇಳು, ಎತ್ಕೋ ಎತ್ಕೋ.
ಎತ್ಕೋ ಅದನ್ನ, ಅದನ್ನ ಎತ್ಕೋ ಚಿಪ್ಪು.
ಇದಾ
ಕೈಯಲ್ಲೇ ಬಳಿ.
ನೀನ್ ಹೇಳ್ಕೊಡ್ಬೇಕು ಅವನ್ಗೆ, ಅವ್ನ್ ಮಾಡ್ತಾನೆ. ನೀನೇನು ಮಾಡ್ಬೇಡ ನೀನು.
ಕರೆಕ್ಟಾ?
ಹಿಂಗ್ ಬಳ್ಕೋ.
ಬಾರ ಮನೆ. ಅಯ್ಯೋ,
ಅಯ್ಯೋ,
ಎಲ್ಲ ಬಂದ್ರು ಬಾರೋ.
ನೀರು ಬಿಳಿ ಕಲರ್ ಬಾಡಿ ಬೇರೆ.
ಏ ಬಾ.
ಪರವಾಗಿಲ್ಲ, ನಮ್ಮಮ್ಮ ಇರ್ಬೇಕಂದ್ರೆ ವಾಷಿಂಗ್ ಪೌಡರ್ ನಿರ್ಮಾ ಹೆಂಗೆ?
ಹೆಂಗೆ ಬಗ್ಗು.
ಅದ್ ಬರಲ್ವಾ?
ಏನು ಮಾಡಲ್ಲ ತಗೋ, ಏನು ಮಾಡಲ್ಲ ತಗೋ.
ಅಯ್ಯೋ ಬಂತು.
ಕೂತ್ಕೊಳಪ್ಪ, ಏನು ಮಾಡಲ್ಲ.
ಓಹೋ ತುತ್ತೂರಿ.
ಇಲ್ಲಿ ಎತ್ಕಡೆ.
ಫುಲ್ ಎತ್ಕೋ ಅದನ್ನ, ಇದೆಲ್ಲ ಫುಲ್ ಎತ್ಕೋ.
ಯಾವುದು ಇದು? ಫ್ರೆಶ್ ಆಗಿ ಇವಾಗ ಹಾಕಿದೆ ಗೈಸ್, ಗಮ್ಮಂತಿದೆ.
ಪ್ಯಾಂಟ್ ಹಾಕ್ಬೇಕು, ಹೊಡ್ದಾಕ್ಬಿಡ್ತೀನಿ. ಹಾಕೊಂಬರ್ಕ್ ಹೋಗಿ.
ಏಯ್ ಎತ್ತೋ, ಅವ್ರ ದಿನ ಎತ್ತುತ್ತಾರೆ. ಓಹೋ, ಕೈ ಹಾಕೋ.
ಮಕ್ಳಿಗೆ ಹಾಕು, ಮಕ್ಳಿಗೆ ಹಾಕು.
ಮೂಗ್ ಉಸಿರು ಕಟ್ಕೊಂಡು ಎತ್ತುತ್ತಾವನೆ. ಥೂ, ಉಸಿರು ಕಟ್ಕೊಂಡು ಎತ್ತುತ್ತಾವನೆ.
ಫ್ರೆಶ್
ಯಾವಾಗ ಬಿಡ್ತೀವಿ, ಅದೇನು ಗಲೀಜಾಗಲ್ ಕಣ್ ಬಾರ ಮಗನೇ.
ಅಲ್ಲೆಲ್ಲ ಆಗ್ತಲ್ಲ.
ಇರ್ಲಿ ಬಾ, ಎತ್ತಕೊಳ್ಳೋದು ಇದು ಎತ್ಕೋ.
ಇರ್ಲಿ ಇರ್ಲಿ ಇರ್ಲಿ, ನೀಟಾಗಿ ಎತ್ತು.
ನೀರ್ ಹಾಕೋ.
ಏ ಇರು.
ಏಯ್
ಹಾಕೋ.
ಹಾಕೋ, ಸುಮ್ನಿರ್ ಹಾಕೋ ನೀನು.
ಹಾ, ದೊಡ್ಡದ್ರಲ್ಲಿದೆ.
ಗೈಸ್, ಇವಾಗ ಫ್ರೆಶ್ ಆಗಿ ಹಾಕಿದೆ, ಬಿಸಿ ಬಿಸಿ ಬೇರೆ ಇದೆ.
ರಜನಿ ಅಣ್ಣ ಬೇಜಾನ್ ಸಪೋರ್ಟ್ ಮಾಡ್ತೈತಪ್ಪ, ಮೋಸ ಇದು.
ಏಯ್ ರಜನಿ, ನಂಗೆ ನನ್ನ
ಪಾಪಣ್ಣ,
ಮಗನೇ,
ಮೇಲೆ ಪ್ರೀತಿ.
ನಾವು ಇಲ್ಲ
ಹಿಂಗ್ ಸೇರ್ಸಿ ಹಿಂಗ್ ಮಾಡ್ಕೊಂಡು ಹಿಂಗ್ ಸೇರ್ಸಿ ಹಿಂಗ್ ಎಳ್ಕೊಳಪ್ಪ,
ಇವಾಗ ಅವನೆಲ್ಲ ಕೆಲಸ ಮಾಡ್ತಾನೆ, ಕೂಲಿ ಎಷ್ಟು ಕೊಡ್ತೀಯ?
ಹಾಲು ಹಾಲು, ಸಂಜೆ ಹಾಲು, ಹಸು ಹಾಲು.
ಕೊಡ್ತೀವಿ. ಹಾ ಸರಿ ಆಯ್ತು ಅಂತ.
ಏ ಹಾಲು ಬೇಡ.
ನೋಡಿ ಗೈಸ್, ಫೈನಲಿ
ನಾನು ಕುತ್ಕೊಳ್ಳೋದು ನೀಟಾಗಿ ಎತ್ತು.
ಇನ್ನ ಅಷ್ಟೇ, ಇನ್ನೇ ಏನಿದೆ ಅಲ್ಲೊಂದಿತ್ತು.
ಅಲ್ಲೊಂದಿಕ್ಕಿದೆ, ಅಲ್ಲೊಂದಿಕ್ಕಿದೆ ನೋಡು, ಅಲ್ಲೊಂದಿಕ್ಕಿದೆ.
ನೋಡ ತೋರ್ಸ್ಕೊಡ್ತಾನೆ.
ವಾ,
ಇಲ್ಲಿ ಕಳವು.
ಅಯ್ಯೋ, ಬೇಡ ಸುಮ್ಕಿರಪ್ಪ.
ಏ ಹೆಚ್ಚು ಹೆಚ್ಚು ಹೆಚ್ಚು.
ಅದ್ ಮರಿಗಳು ಪಕ್ಕ ಒದಿಯುತ್ತದು.
ಏ ಇಲ್ಲ.
ಇಲ್ಲ ಇಲ್ಲ,
ಏಯ್ ಹೋಗೋ.
ನಾವು ಅದೆಲ್ಲ ಕಣ್ ಮಗನೇ.
ಏನು ಮಾಡಲ್ಲ.
ಆಮೇಲೆ ಅವ್ರ ಮನೆಗೂ ಕಳ್ಸ್ಬಿಟ್ಬಿಡ್ರಪ್ಪ. ಸಾಕಿದೆ ಇವಾಗ ಬಗ್ ಬಗ್ ಸೊಂಟ ನೋತೈತೆ. ನಮ್ಮ ಅಣ್ಣ ಬರೀ ಸಗಣಿನೇ ತೋರಿಸ್ತವನೆ ಗೈಸ್, ನನ್ನ ತೋರಿಸ್ತೀನಿಲ್ಲ, ಬಿರ್ಸುಸ್ತೀನಿ ಸಗಣಿ ಎತ್ತಿದ್ದೀನಿ.
ಏಯ್ ಎತ್ತೋ.
ಹೋಗ್ತೀನಿ ಅಲ್ಲಿ ವಸಂತಿ ನೋಡ್ಕೊಡ್ರೆ ಎದುರ್ಕೊಂಡ್ರೆ.
ಹುಯ್ ಹುಯ್ ಹುಯ್,
ಇಲ್ಲ ಎತ್ತೋ, ಏನ್ ಮಾಡಲ್ಲ.
ಕುದುರೆ ಹೋದಂಗೆ ಹಿಂದೆ
ಏ ಒದ್ಯಾಕ ತಗೋ, ಒದೆಯಲ್ಲ ಒದೆಯಲ್ಲ.
ಅದೇನು
ಡಮ ಇದು ಬದಲ್ಲ.
ಏನ್ ಓದಿಯಲ್ಲ ಎತ್ತು.
ಹಾ, ಏನು ಮಾಡಲ್ಲ ತಗೋ.
ಮಗ್ಸ ಇದ್ನಲ್ಲ, ನಾವು ಒಂದೊಂದು ಕುಟಿಸಂಗೆ ಅದನ್ನೇ ಅವನು ಇದ್ದ 8 ದಿವಸದಿಂದ ಸಗಣಿ ಹೊಸಿ ಸಗಣಿ ಎತ್ತಾಕಿಲ್ಲ.
ಹಾ ಹಾ ನೋಡು,
ಅದನ್ನ ಹಿಡ್ಕೊಳಕ್ಕೆ ಬರಲ್ಲ ನಿಮಗೆ.
ಕೈಯಲ್ಲಿ ಎತ್ತ ಪರವಾಗಿಲ್ಲ.
ಏಯ್
ಬಿಡು ಬಿಡು ರಜನಿ, ಅವನೇ ಆಗ್ಲಿ.
ಹಿಂಗಿರ್ಕೋ ಹಿಂಗಿರ್ಕೋ ಹಿಂಗೆ.
ಏ ನೀನ್ ಸುಮ್ನಿರೋಣ.
ಹಾ ಹಂಗಿರ್ಕೋ ಹಂಗಿರ್ಕೋ.
ಅದು ಚಿಕ್ಕ ಕಣಪ್ಪ, ದೊಡ್ಡದಾಗಿರ್ಬೇಕು.
ಗೀತಕ್ಕ
ಅಕ್ಕ,
Fresh
Guys, fresh dish ready ಇದೆ. ಬೇಕಾದ್ರೆ ಬರ್ಬೋದು ನಮ್ಮ ಊರಿಗೆ, ಬನ್ನಿ ಸ್ವಲ್ಪ ಟೇಸ್ಟ್ ನೋಡೋದು. ಬನ್ನಿ ಟೇಸ್ಟ್ ನೋಡ್ಕೊಂಡು ಹೋಗಿ.
ಚಂದನ್.
ಹೇಗೆ
ಏ ಸಗಣಿ ತಿನ್ನೋದು ಒಳ್ಳೇದು ಗೈಸ್.
ಅಯ್ಯೋ
ಮಾಡ್ಲಿ ಬಾ, ಇನ್ನು ಬೇಜಾರ್
ಹುಡುಗ ನೋಡಪ್ಪ, ಒಂದ್ ಹುಡುಗ ಇದ್ದಾನೆ, ಒಂದ್ ಯಾರು ಎಲ್ಲಿದೆ ಕಾಂಟ್ಯಾಕ್ಟ್ ಮಾಡ್ರಪ್ಪ.
ನೋಡಿ. ರೈತರ ಮಗ, ಒಳ್ಳೆ ಹುಡುಗ, ನಾವ್ ಅವಾಗಿಂದ ನೋಡಿರೋದು. ನೋಡಿ, ಯಾರಿಗಾನ ಇಂಟ್ರೆಸ್ಟ್ ಇದ್ರೆ ಕಮೆಂಟ್ ಹಾಕ್ರಿ.
ಗೈಸ್ ಎಷ್ಟು ಸಗಣಿ ಎತ್ತಿದ್ದೀನಿ ನೋಡಿ ಗೈಸ್.
ಆಯ್ತು, ಮುಗೀತು.
ಶ್ರಮಜೀವಿ ಗೈಸ್. Challenge completed.
ತಿಕಾ ಮುಚ್ಚ ಅಲ್ಲಿ ಇದು ಅಲ್ಲೊಂದ್ ಎತ್ತಾಕ್ಬಿಟ್ಟು ಅಷ್ಟು ಹಳೇದದು.
ಒಂದ್ ಚಾಲೆಂಜ್ ಕಂಪ್ಲೀಟೆಡ್ ಗೈಸ್. ಒಂದ್ ಬಕೆಟ್ ಅಷ್ಟು ಎತ್ತಿದ್ದೀನಿ.
ಅಲ್ಲಿಲ್ವಾ?
ಅಲ್ಲಿ ನಾನು ಎತ್ತಾಕ್ಬಿಟ್ಟೆ ಇವಾಗ ಜಸ್ಟ್.
ಅಯ್ಯೋ
ಈಗ ನಾಟಿ ಹಸುಗಳು ಇಕ್ತಾವ ಬನ್ನಿ, ಇಕ್ಕಿದಾವ ಬನ್ನಿ, ಅಲ್ಲಿದಾವೆ ನಾಟಿ ಹಸು.
ಎಲ್ಲೈತೆ? ಬಾ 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 ಬಾ, ಎತ್ಕೋ ಬಾ ಎತ್ಕೋ ಬಾ.
ಈ ರಜನಿ ಅಣ್ಣ ನೋಡ್ರಿ,
ಅದು ಅದಲ್ಲೇ ಮಡಗು, ಅದಲ್ಲೇ ಮಡಗು, ಬಾ. ಇದೊಂದೈತಿ,
ಅವ್ರದ್ದು ಬೇರೆ, ಇದು ಬೇರೆ.
ತುತ್ತೂರಿ ಬಂದವಳೆ, ಎಂಟ್ರಿ ಕೊಟ್ಟವಳೆ, ಆಯ್ ಮಾಡೆ.
ನಮ್ಮ ಅಣ್ಣ ನನ್ನ ತೋರ್ಸಲ್ಲ ಗೈಸ್ ನೀಟಾಗಿ.
ಏ ತೋರಿಸ್ತಾ ಇದೀನಿ ನಡಿಲ,
ಹಾ
ಅದನ್ನ ಎತ್ಕೊ ಇದೀನಿ, ಇದು ಎತ್ಕೋ, ಎತ್ಕೋ.
ಇದಾ
ಹಾ
ಎತ್ಕೋ ಬಾ. ಇವಾಗ ಐತಬ್ಬ ನಾಟಿ ಹಸುದು.
ನಾಟಿ ಹಸು ಗಟ್ಟಿ
ನಾಟಿ ಹಸು ಗುಮ್ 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 ಸಾತೆ.
ಇದು ಹೊಸದ್ ಅನ್ಸುತ್ತೆ.
ಕರು ನಿನ್ನೆ ಸಹ ಕತ್ತು ಮಡ್ಸ್ಕೊಬಿಟ್ಟು ಹೊಸಿ ಕಷ್ಟ ಬೇಡ ಹಸುಗೆ.
ಇದಾ?
ಹಾ, ಇದು ಕೊಡಿಲಿ ಎವಡೆಲ್ಲ ಕಿತ್ತಾಗ್ಬಿಟ್ಟೈತೆ.
ಗಂಡು
ಓ, ಇಲ್ಲಿ ರಕ್ತ ಬಂದೈತಲ್ಲ ಅದ್ರದ ಇದು.
ಹಾ ಹಾ, ಅದ್ರ ಆ ಕಡೆ ಲಾಸ್ಟ್ ಐತೆ ನೋಡು, ಅದ್ರದ್ದು.
ಇದು ಕಮ್ಮಿ ಎತ್ತೈತಾ?
ಓ ಹೋ ಹೋ,
ಹ್ಞೂ
ಇದು ಬೇಜಾನ್ ಎತ್ತೈತೆ.
ಏತಿರೋದಲ್ಲ ಕಣ ಸಗಣಿ. ನೋಡು ಮೇಕೆಗಳು, ಹಳ್ಳಿ ಸೊಗಡು.
ಏ ನೋಡು ಅಲ್ಲಿ ಎತ್ತಿದ್ದೀನಿ. ಆಮೇಲೆ
ಹಸು ತೋರಿಸ್ತೀನಿ ಇರೋ ಫಸ್ಟು.
ಹಸು ತೋರಿಸ್ಬೇಕಾ, ನಾನು ಎತ್ತುತ್ತಾರ ತೋರಿಸ್ಬೇಕಾ?
ಅಲ್ಲಿ ನೋಡಿ, ಅಲ್ಲೊಂದ್ ಕಡೆ ಅಲ್ಲೊಂದ್ ಕಡೆ.
ಆಮೇಲೆ ನಾನು ಚಾಲೆಂಜ್ ಮಾಡ್ತಿಲ್ಲ ಅಂದ್ಬಿಡ್ತೀರಾ ನೀವು.
ಕುರಿ ಪಿಚ್ಕೆನೆ ಎತ್ಬಿಡು, ಮೇಕೆ ಪಿಚ್ಕೆ.
ಇದೆಲ್ಲ ಹಸುದಾ?
ಹಾ, ನಾಟಿ
ಹಾ,
ಇದು ಹಸುದಾ?
ನಾಟಿ ಹಸುದು
ನಾಟಿ ಹಸುದು
ಏನ್ ಹಿಂಗೈತೆ?
ಹಂಗೇನೆ ನಾಟಿ ಹಸು
ಅದು ಚೆನ್ನಾಗಿದೆ, ಅದು ಕೈಯಲ್ಲೇ ಎತ್ತಾಕ್ಬಿಡ್ತಾರೆ.
ಕೈಯಲ್ಲೇ ಮುಟ್ಟು
ಏನದು?
ತಿನ್ನು ಅನ್ಲಾ?
ಏ
ಪಾಪ.
ತಿನ್ನೋದಲ್ಲ ಇದು. ಅದು ಕೈಲಿ ತಗೋ ಯಾವ ಕಾಯಿಲೆ ಇರಲ್ಲ. ಗಂಜಲ ಸಗಣಿ ಸೋಲ್ದವ್ರಿಗೆ ಅದಕ್ಕೆ ಅದಕ್ಕೆ ಕುಡಿಲೈತು ಹಾಕಿದಿಕ್ಕೆ ಅದು
ಹೌದೌದು, ಕರೆಕ್ಟ್. ನೋಡಿ, ಅದಕ್ಕೆ ಹಳ್ಳಿ ಜನ ಯಾವಾಗ್ಲೂ ಗಟ್ಟಿಯಾಗಿರೋದು. ಏನಣ್ಣ?
ಇದು ಸಗಣಿ ಗಂಜಲ ಸಗಣಿ ತೊಳೆದ್ರೆ ಯಾವ ಕಾಯಿಲೆನೂ ಇರಲ್ಲ.
ಓ ನೋಡಿ, ತಿಳ್ಕೊಳ್ಳಿ, ಬೆಂಗಳೂರವ್ರಿಗೆ ಇವೆಲ್ಲ ಗೊತ್ತಿರಲ್ಲ, ನಾವು ಅಷ್ಟೆಲ್ಲ ಮಾಡಲ್ಲ.
ಹಳ್ಳಿ ಜನ
ನೋಡಿ ಹೆಂಗಿದೆ ನಾಟಿ ನಾಟಿ, ಪಕ್ಕಾ ನಾಟಿ
ಎತ್ಕೋ ಬಾ, ಏನು ಮಾಡಲ್ಲ, ಎತ್ಕೋ, ಏನು ಮಾಡಲ್ಲ,
ಅಯ್ಯಪ್ಪ ಕಾಲ ಒದಗಿದ್ಬಿಟ್ಟಾಯ್ತು.
ಹಸು.
ಎತ್ಕೋ, ಏನು ಮಾಡಲ್ಲ, ಎತ್ಕೋ,
ಗಾಬರಿ ಆಗ್ಬಿಟ್ಟೈತೆ ಅದು.
ಇವನ್ ಯಾರು ಹಿಂಗವನೇ ದನ ಇದ್ದಂಗೆ ಅಂತ.
ಏನು ಮಾಡಲ್ಲ ಕಂತ ತಗೊಳಪ್ಪ ಅಲ್ಲೋ,
ಅಲ್ಲಿಲ್ವಾ ರಜನಿ ಅಣ್ಣ?
ಏನು ಮಾಡಲ್ಲ ಕಂತ.
ರಜನಿ ಅಣ್ಣಂಗೆ ಗುಮ್ತೈತದು.
ಇಲ್ಲ, ನೀವು ಹತ್ರ ಬಂದಿದ್ದೀರಲ್ವಾ ಅದಕ್ಕೆ.
ಅದಕ್ಕೆ ಏನ್ ಮಾಡಲ್ಲ. ಓಹೋ, ಬೇಜಾನಾಯ್ತು. ಓ ಗಂಜಲಾಗ್ತೈತೆ ಫ್ರೆಶ್.
ಮೂತ್ರನು ಹಾಕೋದು ಬಿಡೋದು.
ಏ ಅದು ನಾನು ಮಾಡ್ತಿರೋದಕ್ಕೆ ಒಳ್ಳೇದಾಗ್ಲಿ ಮಗ ಅಂತ.
ಅಲ್ಲಲ್ಲ, ಎದ್ರಕೊಂಡ್ಬಿಟ್ಟೈತೆ ಅದು ನೀನ್ ಹೋಗ್ಬಿಟ್ಟು.
ಇಲ್ಲ ಅದು ಹುಚ್ಚ ಏನಕ್ಕೆ Super
ಏನ್ ಗಾಬರಿ ಆದಾಗ ಸುಬರ್ಸಿಕನೇ ಅನ್ಕೊಳ್ಳೋ.
ಅದೇ ನೀನ್ ನೋಡ್ಬಿಟ್ಟು ಎದ್ರಕೊಂಡ್ಬಿಟ್ಟೈತೆ.
ಒಳ್ಳೇದಾಗ. ಇದು ಅವ್ರದ್ದು ಬೇಡ ಬೇಡ ಬೇಡ, ಏನ್ ತಿಪ್ಪೆಗೆ ಹಾಕೋದೇನು?
ಸಕ್ಸಸ್ಫುಲಿ.
ಏ
ಏನು
ಏ ಇರೇ ರಜನಿ, ಇಲ್ಲೇ ಮುಂದೆ
ಎಲ್ಲೈತೆ ಹೇಳು, ಎಲ್ಲೈತೆ ಹೇಳು ತಿಪ್ಪೆ.
ತಿಪ್ಪೆ ಇದು ಅಲ್ಗಾಕ್ಬೇಕು, ನಮ್ದು ಇಲ್ಲಿಗೆ ಹಾಕ್ಬೇಕು.
ನಿಮ್ದು ಎತ್ಕೊಬರೋಣ ಬಾ.
ಇವ್ರದ್ದು ಎತ್ಕೊಬ, ಈ ತರದ
ಅಡಿ
ಯಾಕೋ ಬೇಡ ಕಣಕೋ.
ಬಾಟ್ಲಿ ಎತ್ಕೊಬ.
Guys, ಇದು ಚಾಲೆಂಜ್ ತರ ಇಲ್ಲ ಗೈಸ್, ರಿವೆಂಜ್ ತರ ಇದೆ.
ಏ ಇರೇ ರಜನಿ,
ರಿವೆಂಜ ಚಾಲೆಂಜ್ ಅಂತ ತಿಕ್ಕ ಮುಚ್ಕೊಂಡ್ ಮಾಡ್ಬೇಕು ನಾವ್ ಹೇಳ್ದಂಗೆ.
ನಾನು ಜಿಮ್ಮಲ್ಲೂ ಬೇರ್ಸಿರ್ತಿದ್ದಿಲ್ಲ,
ನೋಡು, ದಿನ ಇಲ್ಲೇ ಬಂದ್ಬಿಡು, ಜಿಮ್ಮು ಬೇಡ ಏನು ಬೇಡ.
ಅಲ್ಲೂ ಎಷ್ಟು ಬೇರ್ಸಿರ್ತಿಲ್ಲ ನಾನು.
ಲವ ఇప్పుడు ಅವ್ನು ಸಗಣಿ ತಗೊಂಡು ಹಾಕಾರಂತ ತಿಪ್ಪೆಗೆ ಇಪ್ಪಟ್ಟು ನೋಡವ.
ಏ ನೀ ಸುಮ್ನಿರ ಆಂಟಿ. ಓ
ಆಯ್ತು, ಹೆಲ್ಪ್ ಮಾಡ್ತವ್ರೆ.
ಒಪ್ಪೆ ಎಣಿಸಿದ ಹೊತ್ತ ಸಗಣಿ ಓಸಿ ಹೊತ್ನೆ.
ಏನ ಹೆಂಗೆ ಎತ್ಕೊಂಡು ಹೋಗೋದಿದು?
ದಪ್ಪ ತುಂಬ್ತೀರಪ್ಪ ನೀನು.
ಏಯ್ ಎತ್ತೋ, 300 ಕೆಜಿ ಎತ್ತತಿ, ಇದು ಎತ್ತಕ್ಕಾಗಲ್ವೇನೋ?
ಬೇಡ,
ರಜನಿ,
ನೋಡವ, ಹೇಳಿದ್ರೆ ಕೇಳಲ್ಲ ಕಣವ.
ಹಾ, ಒಂದ್ ಸ್ವಲ್ಪ ಆ ಕಡೆ ಇಟ್ಕೊಳ್ರಿ ಹಂಗೆ.
ಏ ಥೂ.
ಓಕೆ.
ಏ ಇಡು, ನಿಲ್ಸು ನಿಲ್ಸು
ಹಾ,
ತಲೆ ಮ್ಯಾಕ್ ಹಾಕಬೇಕು.
ನಿಲ್ಸು, ಸ್ಟಾಪ್ ಸ್ಟಾಪ್, ಇಡು
ತಲೆ ಮೇಲ
ಹಾ, ಇಲ್ಲ,
ಕೆಳಕ್ಕೆ.
ಗಲೀಜಿಲ್ವಾ?
ಇದಕ್ಕ ಅಷ್ಟೇ ಟವಲ್ ಆಗ್ತದೆ.
ಎಲ್ಲ ಸಪೋರ್ಟ್ ನೋಡ್ರಿ,
ಹಾ, ಓಕೆ. ಹಂಗೆ ಬೇವ್ರು ಸುರಿಸ್ತಿದ್ದೀನಿ ಗೈಸ್, ಎಲ್ಲೆಲ್ಲ ಬೇರೆ ಕಡೆ ಎಲ್ಲ ಬೇವ್ರು ಐತೈತೆ
ದೇವ್ರ ಕೇಳ್ಬೇಕಂತ ತಗೊಳಪ್ಪ, ಮತ್ತ ದೇವ್ರ ಕಿತ್ರ ಏನ್ ನೋಡಕ.
ಒಳ್ಳೇದು, ಬ್ಯಾವ್ಕಿತ ಅಷ್ಟು ಒಳ್ಳೇದೇ.
ನೋಡಿ ಕೇಳಿಸ್ಕೊಳ್ಳಿ.
ನೋಡಿ ಗೈಸ್.
ಹತ್ತು ತಲೆ ಮ್ಯಾಕ್ ತಗೋ.
ಅಬ್ಬಾ, ಅಯ್ಯೋ, ತಲೆ ಮೇಲೆ ಹಾಕ್ಬಿಟ್ಟಿರ.
ಓ
ನಾವು
ಬಪ್ಪ, ನಿಮ್ಮ ಅಣ್ಣ ಕಳಿಸ್ಬೇಕು ಇವಾಗ.
ಹೂವಾ.
ಇದು ನಾವು ಮಡಿಕೊ ನೀನು ಇರು.
ಎಲ್ಲ ತಾತ ತಾತ ಇಲ್ವಾ?
ತಾತ ದನಿಗೆ ಹೋಗೋದ?
ತಾತ ದನಿ ಇನ್ನೇನ್ ಬರ್ತಾರೆ ಇವಾಗ.
ಅಯ್ಯೋ, ಏ ತಾತ ಹೋಗ್ಬಿಟ್ರ ಅಷ್ಟೇ.
ತಾತ ನೋಡ್ಬಿಟ್ರೆ ಅಷ್ಟೇ ಇವಾಗ.
ಗೈಸ್, ಸಗಣಿ ಗೈಸ್, ಸಗಣಿ.
ಈಗ ನೋಡು,
ಅಯ್ಯೋ ಯಪ್ಪ,
ಹೋಗ್ಬಾರದು ಮುಂದೆ.
ಏನಿದೆ ಮುಬಾರ ಐತೆ.
ಭಾರ ಇದೆಯಾ?
ಹ್ಞೂ,
ಏಯ್ ಕುತ್ಕೊಳ್ಳೋ.
ತಲೆ ಮೇಲೆ ನಾನು ಯಾವತ್ತು ಎತ್ಕೊಂಡು ಓಡಾಡಿದ್ದೀನೋ ಈ ತರ?
300 ಕೆಜಿ ಎತ್ತಿದ್ಯಾ, ಇದು ಯಾವ್ದು ಲೆಕ್ಕ ನಿಂಗೆ?
300 ಕೆಜಿ ಬೇರೆ, ನೀನ್ ನನ್ನ ತೋರಿಸ್ತೀರ ನೀನು. ನೋಡಿ ಗೈಸ್,
ನೆಕ್ಸ್ಟ್ ನೆಕ್ಸ್ಟ್ ಇನ್ನು ಎಲ್ಲೆಲ್ಲ ಐತೆ ಹೇಳು.
ಓಯ್ ಅಷ್ಟೇ ಈ ಚಾಲೆಂಜು, ಇದೇ ಚಾಲೆಂಜ್ ಕೊಡ್ಬೇಡ.
ಇನ್ನೆಲ್ಲೂ ಇಲ್ಲ, ಇನ್ನೆಲ್ಲೂ ಇಲ್ಲ.
ನಾಡಿಕೊಳ್ಳಿ.
ನೋಡಿ ಗಾಯ್ಸ್, ಸಗಣಿ ಹೆಂಗೆ ಎತ್ತಿದ್ದೀನಿ
ಇವಾಗ ನೋಡ್ಬೇಕು ಯಾರನ್ನ. ನೋಡ್ರಪ್ಪ ರಾಜಣ್ಣನ ಮಕ್ಕಳು.
ನೋಡ್ಲಿ ಗಾಯ್ಸ್.
ಇಲ್ಲೇ ಎತ್ತಿ ಎಸಿ ಒಳಗಡೆಗೆ.
ಏಯ್ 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 ಏಯ್
ಹಂಗದಾನೆ.
ನೀನು ಹಂಗಲ್ಲ, ನಿನ್ ಒಳಗೆ ಹಿಂಗೆ ಹಾಕ್ಬೇಕಾಯ್ತು ಒಳಗಡೆ. ಬಿಡು, ಯಾಸಕ ಇದೇನು ದಂಡ ಏನು?
ಬಿಡು ಹೋಗ್ಲಿ, ಕೈಯಲ್ಲಿ ಎತ್ಸೋಣ
ಓಯ್
ಬೇಡ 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 ಬೇಡ, ಇಲ್ಲಿ ಬೇಡ.
ಬೇಡವಾ? ನೋಡಿ ಸಪೋರ್ಟ್ ಜಾಸ್ತಿ ಇದೆ ಎಲ್ಲಾರ್ಗು.
ಗಾಯ್ಸ್, ಬೇವ್ರು ನೋಡಿ ಗೈಸ್, ಬೇವ್ರು ಸಗಣಿ ಕೈ ನೋಡಿ ಗೈಸ್.
ಏಯ್ ಹೋಗ ಸೈಡ್ಗೆ, ಮುಟ್ಬೇಡ ಇನ್ನು.
ಇನ್ನ ಬೆವ್ರ್ ಬೇಕು. ಇದ್ಯಾವ್ದು ಇನ್ನ ಬೆವ್ರ್ ಬೇಕು.
ಹಾ ನೋಡು, ಕೇಳಿಸ್ಕೊ ಅಲ್ಲಿ.
ಹಾ, ಇನ್ನ ಬ್ಯಾವತಿ ನೀರು ಹೋದ್ರೆ ಇನ್ನ
ಇವಾಗ ಸಾಯಂಕಾಲಕ್ಕೆ ಮಾಡಿ
ಹಾ ಹೌದು, ಅದಕ್ಕೆ ಹಳ್ಳಿ ಜನ ಯಾವಾಗ್ಲೂ ಗಟ್ಟಿ ಇರೋದು ಅನ್ನೋದು.
ಗಟ್ಟಿ ಬರುತ್ತೆ. ಆ
Challenge completed guys.
ಒಂದ್
First challenge completed.
ಇದ್ರಲ್ಲಿ ಎರಡು ಮಾಡ್ರಿ ಅದು.
ಇಲ್ಲ ಒಂದೇ.
First challenge complete ಆಗಿದೆ. ಇವಾಗ ನೆಕ್ಸ್ಟು ಸೆಕೆಂಡ್ ಚಾಲೆಂಜ್ ಕೊಡೋಣ. ಏನು ಅಂದ್ರೆ, ಇವಾಗ ರಜನಿ ಅಣ್ಣ ಅವ್ರ ಮನೇಲಿ ನಿಂಬೆಹಣ್ಣಿದ್ಯಾ?
ನಿಂಬೆಹಣ್ಣು ನೋಡ್ಬೇಕು ನೋಡ್ಬೇಕು.
ಆಯ್ತಾ?
ನಿಂಬೆಹಣ್ಣು ಹಾಕ್ಬಿಟ್ಟೇನೋ
ಹುಡುಗಂಗೆ ಪಾಪ ಸುಸ್ತಾಗೋದು.
ಅವ್ವ ನಿಂಬೆಹಣ್ಣು.
ಗೈಸ್. ಓಕೆ, ಜ್ಯೂಸ್ ಮಾಡಿಸ್ತಾರಂತೆ ಗೈಸ್. ಗೈಸ್ ನೋಡಿ ಬೇವ್ರು ಹೆಂಗ್ ಹೋಗ್ತೈತೆ.
ಮಾಡೋ ಹೇಳು, ಮಾಡ್ತಾಳೆ ಅವಳು. ಹೇಳಿ.
ಇಲ್ಲ, ನೀವು ನಡೀರಿ.
ನೀವು ನಡೀರಿ ಒಳಗೆ ಬನ್ನಿ.
ಇದು ಕೈ ತೊಳೆಯೋದಲ್ಲಿ
ಕೈ ಏನು ತೊಳಿಬೇಡಮ್ಮ.
ಇಲ್ಲೇ ತೊಳ್ಕೊ ಇಲ್ಲಿ.
ಕೈ ತೊಳೆದಿರ ಹೆಂಗಪ್ಪ?
ಒಯ್, ಕೈ ತೊಳಿಬೇಕು.
ಆಯ್ತು ನಡಿ. ಗುಡ್ ಗುಡ್.
ಹೆಂಗೆ ಕೈ ತೊಳ್ಕೊ ನಮ್ಗೆ
ಇಲ್ಲಿ ಬಾರೋ.
ಪರವಾಗಿಲ್ಲ, ತೋರ್ಸ್ಬಿಡಮ್ಮ.
ತೋರ್ಸಮ್ಮ.
ಬಾರೋ.
ನೋಡಿ, ಮೈಯೆಲ್ಲ ಸಗಣಿ ಸುರ್ಸ್ಕೊಂಡು.
ಓ, ತುತ್ತೂರಿ ಹೆಲ್ಪ್ ಮಾಡ್ತಾವಳೆ.
ಇಲ್ಲಿ ಬಾ, ಇಲ್ಲಿ ಬಾ.
ಇರ, ಕೈ ತೊಳ್ಕೊಳ್ಳಿ.
ಅದು ಇನ್ನ ಬ್ಯಾವ್ಬೇಕದು, ಇನ್ನ ಬ್ಯಾವ್ಬೇಕದು.
ಕೈ ಎಲ್ಲಿ ತೊಳೆಯೋದು?
ತೊಳ್ಕೊಳ್ಳೋ ಹೋಗ್ಲಿ.
ತೊಳ್ಕೊ ಇಲ್ಲೇನೆ.
ಹಿಂಗ
ಹ್ಞೂ, ತೊಳ್ಕೊ.
ಇರು ಬಿಡೋದು, ಇಲ್ಲೇ ತೊಳ್ಕೊಳ್ಳಿ.
ಅಕ್ಕಮ್ಮ. ಇವರು ನಮ್ಮೂರನ್ನ ತುತ್ತೂರಿ ಅಂತ,
ಸೂರ್ಯ ಅಲ್ಲ.
ರೋಹಿಣಿ ಅಂತ, ಎಲ್ರು ಶಾರ್ಟ್ ಅಂಡ್ ಸ್ವೀಟ್ ಆಗಿ ತುತ್ತೂರಿ
ರೋಹಿಣಿ.
ತುತ್ತೂರಿ ಅಂತಾರೆ.
ಅಂತಾರೆ. ಯಾಕಂದ್ರೆ ತುತ್ತೂರಿ ಊಟ. Guys, final is challenge number 2.
ಇವಾಗ ನಮ್ಮ
ಒಂದ್ ಮುಗೀತು.
ಇವಾಗ ಹುಲ್ಲಾಕಲ್ವಾ ಇವಾಗ?
ರಜನಿ, ಇವಾಗ ನಮ್ಮ ರಜನಿ ಅಣ್ಣ ಅವ್ರ ಮನೇಲಿ
ಸರಿ, ಸಗಣಿ ಬರೋದು ಒಂದೇ ಹುಲ್ಲಾಕಲ್ವಿಲ್ವಾ
ಯಾರಿಗೆ
ಆಯ್ತಾ? ಎಲ್ಲೈತು ಹುಲ್ಲು?
ಹಸ್ಗಳಿಗೆ?
ಅದು ಬೇರೆ ಚಾಲೆಂಜ್,
ಆಯ್ತಾ ಹುಲ್ಲು?
ಇನ್ನೊಂದು ಇವ್ರ ಮನೆಗೆ ಇವ್ರಿಗೆ ಹೇಳ್ತೀನಿ.
ಹಾ, ಇಲ್ಲ ಇಲ್ಲ, ಹುಲ್ಲು
ಹೊರ ಸೆಂಟ್ರಿಂಗ
ಹುಲ್ಲು ಏ ಕುಯ್ಕೊ ಬರಕ್ಕೆ.
ಇದೆಯಲ್ಲ ಇಲ್ಲಿ, ಬಾ ಸ್ವಲ್ಪ ಹಾಕ್ಬಿಡು.
ನಾನು ಹಾಕ್ತೀನಿ ಬಿಡಿ.
ಇಲ್ಲ ಐತಲ್ಲ, ಬಾ ಸ್ವಲ್ಪ ಹಾಕ್ಬಿಡು ಹುಲ್ಲು, ಬರೋ.
ಅಲ್ಲ ಹಾಕ್ತೀನಿ ಬಾ, ಅಲ್ಲ ಐತೆ ಒಣ ಹುಲ್ಲು ಹಾಕ್ತೀನಿ ಬನ್ನಿ.
ಅಲ್ಲೈತಾ? ಬರೋ
ಹೌದು, ಅವನ್ ಕೈಲಿ ಹಾಕ್ಸು.
ಅದು ಬೇರೆ ಚಾಲೆಂಜಾ?
ಬಾರೋ ಬಾರೋ. ಇಲ್ಲ ಇಲ್ಲ, ಅದೇ ಕಂಟಿನ್ಯೂ ಬಾ.
ಬೇಡ, ಬಟ್ಟೆ ಎಲ್ಲ ಗಲೀಜಾಯ್ತ ಬೇಡ, ಅದು ಬಟ್ಟೆ ಎಲ್ಲ ಗಲೀಜಾಗುತ್ತೆ ಬೇಡ.
ಏನು?
ಬಟ್ಟೆ ಎಲ್ಲ ಹುಲ್ಲೆಲ್ಲ ಕಚ್ಕೊಬಿಡ್ತದೆ.
ಏ ಸ್ವಲ್ಪ ಆಗ್ಲಿ ಪರವಾಗಿಲ್ಲ, ಸ್ವಲ್ಪ ಹಾಕು ಬರೋ ಒಂದೆರಡು ಹಸಿಗೆ. ಬಾ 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 ಬಾ, ಕಮಾನ್ ಕಮಾನ್.
ಅಣ್ಣ ಒಂದೊಂದಲ್ಲ ಅಣ್ಣ ಇವ್ರದ್ದು.
ಮಾಡ್ ಕಲ್ತ್ಕೋಬೇಕು. ಅವ್ರು ಎಷ್ಟು ಕಷ್ಟ ಪಡ್ತಾರೆ ದಿನ ತಿಳ್ಕೋಬೇಕು ಜನ.
ಜನ ಬನ್ನಿ ಜನರೇ,
ಏನ ಪೀರಿ ಎತ್ತಾಗೋದು?
ನೋಡಿ ಏನೇನೋ ಮಾಡ್ತಿದ್ದಾರೆ ನನ್ನ ಕೈಲಿ. ಇದನ್ನೇನ್ ಮಾಡೋದು?
ಹಾ, ಡ್ಯಾನ್ಸು.
ಮಧ್ಯ ಹ್ಞೂ, ಅಲ್ಲಿ ಒಳಗೆ ಹಾಕ್ಬೇಕು ಇನ್ನೇನು.
ಇಲ್ಲ ಅಲ್ಲ, ಅದು ಗುಮ್ಮಂಗೈತೆ.
ಏ ಗುಮ್ಮ ಅಂದ್ಕೊಂಡವ ಗುಮ್ಮ ಏನು ನಿಂಗೆ ಹೇಳೋಣ?
ವಿಡಿಯೋ ಎಲ್ಲ ಮಾಡ್ತಿದ್ಯಾ ನೀನು?
ಧೂಳ್ ಜಾಸ್ತಿ.
ಎತ್ಕೊಂಬ ಎತ್ಕೊಂಬ. ಅವರು ಈಗ ಸಾವಿರ ತುಂಬ ನಿಮ್ಮವ.
ಯಾರು?
ನಮ್ಮ ಚಿಕ್ಕಮ್ಮರು, ಚಿಕ್ಕಪ್ಪರು.
ಆ ಅಂಕಲ್.
ಹಾ,
ಬಾ ಬಾ ಬಾ.
ಅದು ಹೊಡೆಯಲ್ಲ ತಾನೆ?
ಏ ಹೋಗ,
ಅದೇನ್ ಕೋಲ್ ಹಿಡ್ಕೊಂಡು ಹೊಡೆಯಕ್ ಬರ್ತದ ನಿನ್ಗೆ?
ಹಾಕು.
ಹೊಡೆಯಲ್ಲ ಜನ ಅಂತೆ.
ಇನ್ನೊಂದು ಹಿಂದೆ ಎತ್ಕೊಂಬ, ಇನ್ನೊಂದು ಸ್ವಲ್ಪ
ಎತ್ಕೋ ಅಲ್ಲಿ ನೋಡಲ್ಲಿ.
ಬಾ ಬಾ.
ಗೈಸ್, ಇದಕ್ಕೆಲ್ಲ ರಿವೆಂಜ್ ತಗೊಂಡೇ ತಗೋತೀನಿ ಅತಿ ಶೀಘ್ರದಲ್ಲಿ, ಬಿಡಲ್ಲ.
ಯಾರ ಮೇಲೆ? ಯಾರ ಮೇಲೆ?
ನಮ್ಮಮ್ಮ ಮೇಲೆ
ನಾನೇನ್ ಮಾಡ್ದೆ ನೋಡಪ್ಪ.
ಇದು ಯಾರು ಮಾಡಿಸ್ತಾರೋ ಅವ್ರು ವಾಪಸ್ ರಿವೆಂಜ್.
ಹಾಂ, ಹಾಕು ಉಳ್ಳಿ ಕೊಡು.
Okay, successfully completed challenge 1.
Challenge number 2 ಇಲ್ಲ ಮುಗೀತು
Challenge 1 ಅಷ್ಟೇ,
ಒಂದ ಆಯ್ತು.
ಗೈಸ್. ಎರಡು ಚಾಲೆಂಜ್ ಮಾಡಿದೀನಿ ಗೈಸ್ ಫೈನಲಿ.
1 ಮುಗೀತು. ಇವಾಗ ನಮ್ಮ ರಜನಿ ಅಣ್ಣ ಅವರು ಪಾಪ ಅವನು ಚಾಲೆಂಜ್ ಮಾಡಿ ಕಂಪ್ಲೀಟ್ ಮಾಡಿ ಸುಸ್ತಾಗಿರೋದಕ್ಕೆ ಶರ್ಬತ್ ಮಾಡ್ಕೊಡ್ತಾ ಇದ್ದಾರೆ.
ಚಾಲೆಂಜ್ ನಂಬರ್ 2 ಕೊಟ್ಟಿದ್ದಾರೆ ಗೈಸ್.
ನಾವು ಬೆಲ್ಲನೇ ಹಾಕವ, ಸಕ್ಕರೆ ಹಾಕ್ಬೇಡ.
ಯಾವ್ದು ಪರವಾಗಿಲ್ಲ.
ಇಲ್ಲ, ಬೆಲ್ಲದ ಚೆನ್ನಾಗಿರುತ್ತೆ ಕಣಕ್ಕ.
ಬನ್ನಿ ಬನ್ನಿ, ಲೈಟ್ ಹಾಕೋ, ಲೈಟ್ ಹಾಕೋ.
ಲೈಟ್ ಹಾಕ್ಬೇಕಾ?
ಏ ಕರೆಂಟ್ ಇದೆ ಇಲ್ವೋ?
ಕರೆಂಟ್ ಇಲ್ಲ ಬಿಡು.
ಆಯ್ತು, ಎಲ್ಲ ಲೈಟ್ ಬತ್ತಲ್ಲ
ಹಾ ಬಂತು.
ಅಲ್ಲಿ ಒಳಗಡೆ ಮನೆ.
ಬನ್ನಿ, ಫಸ್ಟ್ ಮನೆ ತೋರಿಸ್ತೀನಿ ಬನ್ನಿ.
ಒಳಗಡೆ. ನಮ್ಮ ಮನೆ ಇದಲ್ವಾ?
ಇದು ಅಡಿಗೆ ಮನೆ.
ಇದು ನಮ್ಮ ರಜನಿ ಅಣ್ಣ ಅವ್ರ ಮನೆ. ಇದು ಹಾಲು.
ನೋಡಿ ಗೈಸ್, ಚಿಕ್ಕದಾಗಿ ಚೊಕ್ಕದಾಗಿ ಎಷ್ಟು ಕರೆಕ್ಟ್ ಆಗಿದೆ. ಇಲ್ಲಿ ಜಾಸ್ತಿ ಪ್ರೀತಿ ಇದೆ, ನಿಜ ತಾನೆ?
ನಾವ್ ಅವಾಗ ಇನಿಷಿಯಲಿ ನಾನ್ ವೆಜ್ ಅದು ಇದು ಬೇಕು ಅಂದ್ರೆ ತಿಂತಿದ್ದು.
ಮನೆ ಕಟ್ಬೇಕಾದ್ರೆ ನಾವ್ ಇಲ್ಲೇ ಬಂದು ನಾನ್ ವೆಜ್ ಗಿನ್ ವೆಜ್ ಎಲ್ಲ ಮಾಡ್ಕೊಂಡ್ ತಿಂತಿದ್ವಿ. ಸ್ವಲ್ಪ ಫ್ಯಾನ್ ಹಾಕ್ರಪ್ಪ.
ಯಾವಾಗ ಇಲ್ಲ ಅಡ್ಡೆ ಅಡ್ಡೆ.
ನೋಡಿ, ಇದು ಬ್ಯಾಕ್ ಸೈಡ್.
ಇಲ್ಲ ಇಲ್ಲ, ಫ್ರಂಟು.
ಫ್ರಂಟ್ ಇದು. ಇದನ್ನ ಜಾಸ್ತಿ ಯೂಸ್ ಮಾಡಲ್ಲ ಇವರು. ಫ್ರಂಟ್ ಇದು.
ಇದನ್ನ ಧೂಳ್ ಬರುತ್ತೆ ಅಂತ ಮುಚ್ಕೊಂಡು.
ಧೂಳು ಬರುತ್ತೆ ಅಂತ ನಾವು ತೆಗಿದೇ ಇಲ್ಲ ಇದನ್ನ.
ನೋಡಿ ಎಲ್ಲ ಪರ್ಫೆಕ್ಟ್ ಟಿಪಿಕಲ್ ಹಳ್ಳಿ ಮನೆ.
ಒಂದೇ ಒಂದು ಹಸುದು ಸಗಣಿ ಅಂತ ಹಾಕ್ಬಿಟ್ಟು.
ಇವನು ನೋಡಿ, ಒಂದೇ ಒಂದು ಹಸು ಎತ್ತಾಕ್ಬಿಟ್ಟು ಹೆಂಗ್ ಮಲಗಿದಾನೆ.
ಸೆಕೆ
ಮಗು ಒಂದೇ ಒಂದು ಹಸು ಸಗಣಿ.
ಸೆಕೆ ಸೆಕೆ.
ಅಯ್ಯೋ ದುರ್ವಿಧಿ. ಫ್ಯಾನ್ ಆಫ್ ಮಾಡ್ಬಿಟ್ ಬಾ. ಬಂದ್ಬಿಟ್ಟು ಸೈಲೆಂಟ್ ಗ್ಯಾಪಲ್ಲಿ ಒಂದ್ ಮಾವಿನಕಾಯಿ ಹೊಡೆದ್ಬಿಟ್ರು.
ಬಾ ಪ್ರಿಯ, ನಿನ್ನ ಇಂಟ್ರಡಕ್ಷನ್ ಕೊಡ್ತೀನಿ ಬಾ. ಅಯ್ಯೋ ನಾಚ್ಕೋತೈತೆ ಹುಡುಗಿ ಪಾಪ.
ಇದು ಅಡ್ಗೆ ಮನೆ ನೋಡಿ. ಇವಳೆ ಇವಾಗ ಜ್ಯೂಸ್ ಮಾಡ್ಕೊಡ್ತಾ ಇರೋದು.
ಪ್ರಿಯಾ
ಅವಳಲ್ಲ ಆಂಟಿ, ಆಂಟಿ.
ಆಂಟಿ ಮಾಡ್ಕೊಡ್ತಿದ್ದಾರೆ, ಅವಳು ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ.
ಪ್ರಿಯಾ ಏನು
ಏ ಆಯ್ ಮಾಡೆ. ಓ
ಅವಳು ಈ ಊರಲ್ಲ, ಅಜ್ಜಿ ಮನೆಗೆ ಬಂದಿರೋದು ಇವಳು.
ನಾಚ್ಕೋಬಾರ್ದು, ಆಯ್ ಮಾಡ್ಬೇಕು. ಹಾಯ್ ಅನ್ನು.
ಆಯ್ ಮಾಡು.
ನೀನ್ ಇನ್ನ ಬ್ಯಾವ್ರ್ ಬೇಕು.
ಈ ಊರ.
ಹ್ಮ್, ನೋಡ್ತೀವಿ.
ಏನ್ ನೋಡ್ದೆ? ಏನ್ ನೋಡ್ದೆ?
ಹಾ, ಅದು ಇನ್ಸ್ಟಾಗ್ರಾಮ್ದೆಲ್ಲ ಬರ್ತದಲ್ಲ,
ಅದು ನೋಡ್ತೀಯ? ಯೂಟ್ಯೂಬ್ ನೋಡ್ದಾ?
ಇನ್ಸ್ಟಾಗ್ರಾಮ್ದಲ್ಲಪ್ಪ, ಯೂಟ್ಯೂಬ್.
ಯೂಟ್ಯೂಬ್ ನೋಡಿಲ್ಲ.
ನೋಡಿಲ್ವಾ?
ಹಾ, ಯೂಟ್ಯೂಬಲ್ಲಿ ನೋಡ್ರಿ.
ಯೂಟ್ಯೂಬಲ್ಲಿ ನೋಡಿ ಸಬ್ಸ್ಕ್ರೈಬ್ ಮಾಡಿ.
ನೀನ್ ನೋಡ್ದೇನೆ? ಏನ್ ನೋಡ್ದೆ?
ಹಾ, ಸರಿ ಆಯ್ತು.
ಕೊಡಿಲ್ಲ ಅದು ವಿಡಿಯೋ, ನಿನ್ ಮೊಬೈಲ್ ಕೊಡಿಲ್ಲ.
ಯಾವ್ದು?
ಅವಳ ಹತ್ರ ಇದೆ ಮೊಬೈಲ್, ಅವಳ ಹತ್ರ ಇದೆ.
<laughs>
ಹಾ, ನೆಕ್ಸ್ಟ್ ಇಯರ್ ನೀನು ಬತ್ತೀಯ ವಿಡಿಯೋದಲ್ಲಿ. ಗೈಸ್, ಸೆಕೆಂಡ್ ಚಾಲೆಂಜ್ನ ಇಲ್ಲೇ ಕಂಪ್ಲೀಟ್ ಮಾಡಿಸ್ತಾ ಇದ್ದಾರೆ.
ಇಲ್ಲ ಇಲ್ಲ, ಇದೆ ಇನ್ನೊಂದು.
ಸೆಕೆಂಡ್ ಇರು,
ಜ್ಯೂಸ್ ಮಾಡಿಸ್ಕೊಂಡು
ಅದು
ಚಾಲೆಂಜ್ ಅಂದ್ಬಿಟ್ಟು ಹೆಸರಲ್ಲಿ ಮನೇಲಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಪಕ್ಕದ ಮನೆಗೆ ಬಂದ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿತಾವ್ರೆ.
ಚಾಲೆಂಜ್ ಚಾಲೆಂಜ್ ಗೈಸ್, ಇದು ಚಾಲೆಂಜು. ಇವಾಗ ಆಂಟಿ ಹತ್ರ ಜ್ಯೂಸ್ ಮಾಡಿಸ್ಕೊಂಡು ಕುಡಿಯೋದೇ ಚಾಲೆಂಜು. ಸೊ ಜ್ಯೂಸ್ ಮಾಡಿಸ್ಕೊಂತ ಇದೀವಿ.
ಮನೇಲಿ ಮಾಡ್ಕೊಂಡು ಕುಡಿಯಕ್ಕಾಗ್ದೆ ಪಕ್ಕದ ಮನೆ ಮಾಡ್ಸ್ಕೊಂಡು ಡವ್ ಮಾಡ್ತಾವ್ರೆ. ಚಾಲೆಂಜ್ ಹೆಸರಲ್ಲಿ ಡವ್ ಮಾಡ್ತಾವ್ರೆ ಅಮ್ಮ ಮಗ.
ಇಲ್ಲ ಗೈಸ್, ಇವನು ಇದಕ್ಕೆ ಸಹಕಾರಿ, ಇವನು ಇದ್ದಾನೆ.
ಅವರು ಆಂಟಿ ಹತ್ರ ಜ್ಯೂಸ್ ಮಾಡಿಸ್ಕೊಂಡು ಕುಡಿಬೇಕು ಚಾಲೆಂಜ್ ಅಂತ ಎರಡನೇದಾಗಿತ್ತು. ಇವಾಗ ನೋಡಿ ಆಂಟಿ ಜ್ಯೂಸ್ ಮಾಡಿದ್ರು.
ಆಂಟಿ ಜ್ಯೂಸ್
ಅದೇ ಅದು ಯಾವ ಚಾಲೆಂಜ್? ಅವ್ರ ಚಾಲೆಂಜ್
ಇವಾಗ ಸಡನ್ ಆಗಿ ಅಕ್ಕದ ಪಕ್ಕದ ಮನೆ ಬರ್ತಾರೆ, ತಕ್ಷಣ ಜ್ಯೂಸ್ ಮಾಡ್ಕೊಟ್ಬಿಡ್ತಾರ?
ಅವ್ರಿಗೆ ಚಾಲೆಂಜ್ ಅಲ್ವಾ ಮಮ್ಮಿ ಅದು?
ಏನ್ ದಿನ
ಹಾ
ಏನು ಅವ್ರ ಹತ್ರ ಅಲ್ಲ.
ಇವ್ರೆ ಯಾರು ನೆಂಟ್ರು ಬಂದವ್ರಿಗೆ ಮಾಡ್ಕೊಡೋದು.
ಇವಾಗ ಇಲ್ಲಿ ಬಂದು ನಮ್ಗೆ ಕೇಳಕ್ ನಾಚಿಕೆನಾ?
ನೀವ್ ಯಾವಾಗನ ಬಂದಿದ್ರಾ ಇವ್ರು?
ಇಲ್ಲ
what
ಇವಾಗ ಯಾವಾಗ ಬಂದಿಲ್ಲ?
ಕೇಳಿಲ್ವಾ?
ಯಾವಾಗ ಬಂದಿರೋ?
ಅಲ್ಲ, ಯಾವಾಗ ಬಂದ?
ಯಾವಾಗನ ಬಂದಿದ್ರ?
ಯಾವಾಗ ಬಂದಿಲ್ಲ?
5 ವರ್ಷದ ಹಿಂದೆನೋ ಏನೋ ಬಂದಿರೋದು ನೀವು ಇಲ್ಲಿಗೆ, ಇವಾಗೆ ಬಂದಿರೋದು.
ಆದ್ರೂ ಬೇಜಾನ್ ಸರಿ ಬಂದಿದ್ದೀನಿ.
ಇಲ್ಲ ಇಲ್ಲ ಇಲ್ಲ,
ರಜನಿ ಅಣ್ಣನ್ ಡ್ಯಾನ್ಸ್ ಮಾಡಕ್ ಕರ್ಕೊಂಡು ಹೋಗಕ್ಕಿಲ್ಲ.
Okay guys, finally juice ready ಆಗ್ತಿದೆ.
Rajani ಅಣ್ಣ dance ಮಾಡಕ್ ಬರ್ಲಿಲ್ಲ ಅವತ್ತು ಊರಬ್ಬದ ದಿನ
ಜ್ಯೂಸ್ ಕುಡ್ಕೊಂಡು
ಹಾ, ಬರ್ಲಿಲ್ಲ.
ಡ್ಯಾನ್ಸ್ ಮಾಡಕ್ಕೆ.
ಬರ್ಲಿಲ್ಲ ರಜೆಣ್ಣ.
ನೋಡಿ, ನಾವು ಈಚೆ ಬರಲ್ಲ, ಇದೇ ಅಪರೂಪಕ್ಕೆ ಬಂದಿರೋದು ಈಚೆ, ಮನೆಯಿಂದ ಈಚೆ.
ಪಾಪ ತುತ್ತೂರಿನ ಆಚೆ ಹಾಕ್ಬಿಟ್ಟವ್ರೆ.
ವಿಡಿಯೋ ಚಾಲೆಂಜ್ 2 ಕಂಪ್ಲೀಟ್ ಮಾಡ್ತಿದೀವಿ ಗೈಸ್. ನೋಡಿ ಜ್ಯೂಸ್ ರೆಡಿ ಆಯಿತು. ಜ್ಯೂಸ್ ಕುಡಿದ್ಬಿಟ್ಟು ವಿಡಿಯೋ ಎಂಡಲ್ಲ, ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ.
ನೆಕ್ಸ್ಟ್ ಇನ್ನ ಬೇಜಾನಿದೆ ಇವನಿಗೆ.
ಚಾಲೆಂಜ್ 3.
ಈ ಪಾಪಿ ದುದಿ
ಅಣ್ಣ ಒಂದೊಂದು ಇವ್ರದ್ದು. ಗೈಸ್ ಓಕೆ, ಕಂಟಿನ್ಯೂ ಮಾಡ್ತೀನಿ. ಇರಿ, ಜ್ಯೂಸ್ ಕುಡ್ಬಿಟ್ಟು. ಇರಿ, ಜ್ಯೂಸ್ ಬಂತು ನೋಡಿ.
ನಿಮ್ಮ ಅಮ್ಮನ ಎಕ್ಸ್ಪ್ರೆಷನ್ ತೋರ್ಸ.
ನಮ್ಮ
ಬಾಬಾ ಲಾಟ್ರಿ
ಅಮ್ಮಂಗೆ ಖುಷಿ.
ತುತ್ತೂರಿಗೆ ಎತ್ಕೊಂಡು ಹೋಯ್ತಾವಳು ನೋಡವಳು ಫ್ರೆಂಡ್ಗೆ.
ನಾವು ಗೈಸ್ ನೋಡಿ, ಸೆಕೆಂಡ್ ಚಾಲೆಂಜ್ ಇದೆ, ಜ್ಯೂಸ್ ಮಾಡ್ಸ್ಕೊಂಡು ಕುಡ್ದಿದ್ದು. ಸೊ ಇವಾಗ ನೆಕ್ಸ್ಟ್ ಥರ್ಡ್ ಚಾಲೆಂಜ್ಗೆ ಡೈರೆಕ್ಟಾಗಿ ಕಂಟಿನ್ಯೂ ಮಾಡ್ತೀವಿ. ಸಿ ಯು.
ಕೊಡ್ತೀನಿ ಬಿಡಿ.
ನೋಡಿ ಗೈಸ್, ಹಸು ಓನರ್ಗೆ
ಬೇಡ ಬೇಡ ಇವಾಗ ಬೇಡ ಇವಾಗ ನಾನು ಎತ್ತಾಕೋತೀನಿ ಇವಾಗ.
ಓ ಫ್ರೆಶ್ ಆಗಿ ಇಕ್ಕೈತೆ.
thank you, thank you ಹಸು ಓನರ್, ಹಸು owner thank you, see you.
ನಾನು ಹೇಳ್ಬೇಕಂತಂದ್ರೆ ನೀವೇ ಹೇಳ್ತಾ ಇದ್ದೀರಾ.
ನೋಡಿ ಬರೋಣ ಗೈಸ್.
ಸರಿ ಬರೋಣ.
ನೋಡಿ ಚಾಲೆಂಜ್ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನೆಕ್ಸ್ಟ್ ಇನ್ನೊಂದು ಇರ್ಬೇಕಲ್ವ?
ನೆಕ್ಸ್ಟ್ ಬೇರೆ ಚಾಲೆಂಜ್ ಇದೆ.
ಏನಿದು?
I am ready to do any challenge guys. Guys
ಆಗ್ಬಿಟ್ಟಿದ್ಯಲ್ಲಪ್ಪ ಕೊಡಲ್ಲಿ.
ಅವನ ಮೂರನೇ ಚಾಲೆಂಜ್.
ಮೂರನೇ ಚಾಲೆಂಜ್ ಅಂತೆ ಗೈಸ್. ಇವಾಗ ಕುತ್ಕೊಂಡಿಲ್ಲ ಇನ್ನು, ಆಲ್ರೆಡಿ ಕರ್ದು ಕೊಡ್ತವ್ರೆ.
ಮೂರನೇ ಚಾಲೆಂಜ್.
ಏ ತುತ್ತೂರಿ
ಏನು
ನೋಡ, ಆಯ್ ಮಾಡು.
ಹಾ, ಮೂರನೇ ಚಾಲೆಂಜ್ ಬೂಸಪ್ಪನ ಜೊತೆ.
ಬೂಸಪ್ಪನ್ ಜೊತೆ ಚಾಲೆಂಜ್ ಅಂತೆ.
ಬಿಯೋ ಸುರಿಸ್ತವ್ರೆ ಬೆಳಗಿಂದ ಅಲ್ಲಿ ಸಗಣಿ ಹಾಯಿಸ್ಬಿಟ್ಟು ಬಂದ್ಬಿಟ್ಟು.
ಬೂಸಪ್ಪ ಆಯ್ ಮಾಡು.
ಆಯ್ತು ಗಾಯ್ಸ್, ಇರಮ್ಮ ನಾನು ಹಾಕೊಂತೀನಿ.
ಆ ಏನು ಗುಸಪ್ಪ ಇಲ್ಲೇ.
ಅಮ್ಮಣ್ಣಪ್ಪ ಆತಿಯೇ.
ನಮಗ್ಲಿ ಬಸಣ್ಣಿ ಬಾ, ಬಸಣ್ಣಿ ಬಾ, ಬಸಣ್ಣಿ ಬಾ.
ಬಸಣ್ಣಿ ಬಾ, ಬಸಣ್ಣಿ ಬಾ.
ಬರಲ್ಲ ಕನ್ನಡ ಮಾತಾಡ್ತಾರಂದಲ್ಲ ಅವ್ರು.
ಇರೋ ಇರೋ, ನಿಂತ್ಕೊ ನಿಂತ್ಕೊ.
ನನ್ನ ಕೈಯಿಂದ ಆಗಲ್ತು ಅದು ಕೆಲಸ ಅವಾಗ ನಾಟಕ ಆಡೋದು.